ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ, ಊರ ಬಿಟ್ಟ ನಿಂತಿ.
ಜುಬಲಿ ಸರ್ಕಲ್ದಾಗ ನಿಂತಿ ಯಾವ ಊರ?
ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಬಂದಾರ ನನ್ನ ಕಟ್ಟಿ ಬಡಿತಾರ.
ಮತ್ತೆ ಅದು ಹೇಳಿ ನಮ್ಮ ಉತ್ತರ ಕರ್ನಾಟಕದ ಹಾಡು. ಹೊಡಿಬೇಡ ಮಾವ ಹೊಡಿಬೇಡ, ಹಾರನ ಹೊಡಿಬೇಡ, ಮನೆ ಮುಂದೆ ಬಂದು ಹಾರನ ಹೊಡಿಬೇಡ.
ಬಾರಿ ಮುಂದೆ.
ಅಲ್ಲ, ಏನಾಗೈತಿ ಇಬ್ರು ಒಬ್ರಿಗಂತ ಒಬ್ರು ಬಲ ಉತ್ತರ ಕರ್ನಾಟಕದ ಜನಪದ ಹೇಳಾಕತ್ತಿರಲ್ಲ ಕಾಂಪಿಟೇಷನ್ ಮೇಲೆ ಗಂಡ ಹೆಂಡತಿ.
ಯಾರ ಭಾಗ್ಯಕ್ಕೇನ? ಏ ಬಾರವ, ಹಂಗ ನಮ್ಮದು ಫೈಟಿಂಗ್ ಇದ್ದ ಇರ್ತೈತಿ. ಮನ್ಯಾಗ ಇದ್ನೆ ಒಂದ್ ಎರಡು ದಿನ ಕಾಡ್ಸಿ ಕಾಡ್ಸಿ ಹೇಳ್ತಿದ್ನೆ, ಅದಕ್ಕೆ ಸಿಟ್ಟು ಬಂದಿದ್ದಕ್ಕೆ.
ಹೌದಾ? ಯಾಕ ಏನು ತಲೆ ಹಾಳು ಮಾಡಾಕತ್ತಾರ ಯಾವ ಹೊಸ್ದಾಗಿ? ಹೌದಾ? ಹಿಂಗೆ ಗಂಡದ ನೆನಪಂತೀರಿ ಹಿಂಗೆ ಮಾಡೋದಕ್ಕೆ. ಏ ಬಿಡ, ಅದ್ರ ಸುದ್ದಿ ಏನು ಹಚ್ಚಿ ಹೋಗ್ಲದ.
ಭಾಗ್ಯಕ್ಕ ಒಂದ್ ಎರಡು ನೈಟಿ ತಂದು ಕೊಡ ನಾ ಹೆಂಡತಿಗೆ.
ಯಪ್ಪ, ಇದೇನ್ಲೇ ನಾಗಪ್ಪಣ್ಣ ನೈಟಿ ಹಾಕನ್ನಕತ್ತಾನ? ಹ್ಞೂ ಯಮ್ಮ, ನಾವು ಅಕ್ಕ ಹಾಕಲ್ಲ ಹೇಳಿ ನಾನು ಹಾಕಿಲ್ಲ, ಅತ್ತೆಯರು ಬೈತಾರ ಹೇಳಿ ಇವ್ರೊಳ ಶುರು ಮಾಡ್ಬಿಟ್ರ.
ನಾನೇ ತಂದು ಕೊಡ್ತೇನೆ ಬಿಡಾಕ.
ಅಬ್ಬಬ್ಬ, ಇದೇನಪ್ಪ ಹೊಸ್ದಾಗಿ ಲವ್ ಸ್ಟೋರಿ ಶುರು ಆಗೈತೆ ನಿಮ್ದು?
ಅಯ್ಯೋ ಅಕ್ಕ, ನೈಟಿ ಅಂದ್ರೆ ಬರೀ ನೀ ಹೆಣ್ಮಕ್ಳು ಹಾಕ್ಯನ ಉಡುಪು ಮಾತ್ರ ಅಲ್ಲ, ಅದು ಮಲ್ಟಿಪರ್ಪಸ್, ಭಾಳ ಕೆಲ್ಸಕ್ಕೆ ಉಪಯೋಗ ಆಕೈತೆ, ಗೊತ್ತಿಲ್ಲ ನಿಂಗೆ?
ಅಲ್ಲೇ ಏನೋ ಮಿಸ್ ಹೊಡಿತದೆ, ಸಮಸ್ಯೆ ಇದೆ ಇಲ್ಲಿ, ಖಂಡಿತ ಸಮಸ್ಯೆ ಇದೆ.
ಬಾ ಅಕ್ಕ, ಒಳಗೆ ಬಾ, ಸಮಸ್ಯೆ ಇಲ್ಲ ಮಣ್ಣಿಲ್ಲ ಬಾ. ಇಡೀ ದಿವಸ ನಮ್ಮ ದೋಸ್ತರು ಕೂಡ ಸಿಕ್ಕಾಗೆಲ್ಲ ಹರಟೆ ಹೊಡ್ಕೊಂಡು ತಮಾಷೆ ಮಾಡ್ತಿದ್ವಿ, ಅದನ್ನ ಮನೆಯಾಗ ಪ್ರಯೋಗ ಮಾಡೀನಿ, ಎಲ್ಲರಿಗೂ ಆಶ್ಚರ್ಯ ಆಗೈತಿ.
ಲೇಪ ನೈಟಿ ಏನೋ ಮಲ್ಟಿಪರ್ಪಸ್ ಅಂದೆಲ್ಲ.
ಯಾಕ ಅಡಿಗೆ ಮನ್ಯಾಗ ಹೋದ್ರ ಅವಕ್ಕ ಗಂಗಾಳ ವರ್ಷಗಂತಾವು, ಏನಾರ ಸುಡೋದಿದ್ರ ಮಸೀರಿ ಬಿಸಿಲಿದ್ರ ಅದನ್ನೇ ಹಿಡ್ಕೊಂಡು ಮಸೀರಿ ಬಿ ತಗೋತಾವ, ಮಕ್ಳು ಮುಖ ತಕೊಂಬಂದ್ ಕೂಡಲೇ ಅದೇ ನೈಟಿ ಎಲ್ಲ ಒರೆಸ್ತಾವು, ಅವಕ್ಕೂ ಬೆವರು ಬಂದ್ರೆ ಹಿಂಗೆ ಅನ್ಕಂತಾವು, ಗಂಗಾಳನೂ ಅದ್ರಲ್ಲೇ ಒರೆಸ್ತಾವು, ಕೈ ತೊಕೊಂಡು ಅದ್ರಲ್ಲೇ ಒರೆಸ್ಕೊಂತಾವು. ಹೌದಿಲ್ಲ? ಬರೀ ದರ್ಸೋ ಬಟ್ಟೆ ಮಾತ್ರ ಅಲ್ಲ, ಭಾಳ ಉಪಯೋಗ ಐತೆ ನೋಡಿ ನೈಟಿ, ಅದಕ್ಕೆ ಹಾಕೊಂಡೆ.
ಅಲ್ಲಲ್ಲ, ಭಾರಿ ಇದ್ರಿ ಬಿಡ ನೀವು. ಬಂದು ಬಂದು ನನ್ನ ಕೈ ವರ್ಷಕ್ಕಾಗಿ ನಾನು ನೈಟಿ ಹಾಕೊಂಡ್ರೇನ?
ಹಂಗೆ ಅನ್ಕೋತೀಯ? ಹೆಂಡತಿ ನೈಟಿ ಒರ್ಸಿಲ್ಲ ಮತ್ತೆ ಬೇರೆ ನೈಟಿ ಒರ್ಸಕ್ಕಾಗತ್ತೇನ? ಆತ ಅಥವಾ ನೀ ಅದಕ್ಕೆ ಬಂದೇನ ಮಾತಾಡ್ರಿ, ಹಂಗೆ ಹೋಗೋ ನೀವು ಹೊಲದ ಬದಿಗೆ. ಏನು ಜಿಟಿ ಜಿಟಿ ಮಳಿನ ಬೇಡ ಹೊಲ್ತ ಹೊಲ್ಸು.
ಹೋರಿ ಹೋರಿ, ಮೊದ್ಲು ಹೋರಿ ನೀವು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ,
ಏನು ಬರ್ತೈತೆ ಯವ್ವ?
ಕೋಣೆ ಹಿಡಿದನ ಬರುವಾಗ ಬಿಟ್ಟು ಬಿಡದಂಗ ಶಿಲ್ಲಿ ಹಾಕ್ತಿದಿ. ಮತ್ತೆ ಯಾರು ತಪ್ಪು ತಿಳ್ಕೊಬೇಡ್ರಿ, ಹಾಡು ನೆನಪಿ ಬರಾವಲ್ಲ ಸಡನ್ ಆಗಿ, ಅದಕ್ಕೆ ಹಿಂದೆ ಮುಂದೆ ಹಾಕತ್ತಾವ್ರಿ. ಹೆಂಡತಿ ಪಟಾಯಿಸ್ಬೇಕು ಹೇಳಿ ಇಷ್ಟೆಲ್ಲ ಮಾಡ್ತಿದ್ದೆ, ಆಕೆ ಏನು ಪಟಾಯಕಾಕವಲ್ಲ.
ಹಂಗಂತೂ ನಿಮ್ಮಿಬ್ಬರು ಜಗಳ ಮತ್ತು ಕಾಮಿಡಿ ನೋಡೋಕೆ ಭಾಳ ಖುಷಿ ಆಕತ್ತಪ್ಪ. ಹ್ಞೂ, ಸವಿತಾನರ ಕರೆ ಮಾತಾಡ್ತಾಳ, ಆದ್ರೆ ಇದು ಮಾಡಲ್ಲ. ಸುಮಾನಿಂದ ಜೋಡಿ ನೋಡೋಕೆ ಖುಷಿ ನೋಡಿ ನಂಗೆ.
ಹೌದಾ ಅಕ್ಕ, thank you. ಹೆಂಗೆ ಬಾಕಿಕ್ಕ ಹೋಗಿದ್ದೇನೆ ಹೊಲ ಕಡೆ, ಹೆಂಗದಾವ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ?
ಹ್ಞೂನ್ಪ, ಚಲೋ ಅದಾವು. ಬೆಳ್ಳುಳ್ಳಿ ಅಲ್ಲಲ್ಲೇ ಹದಗ್ಲಾಗೈತಿ, ಸಾಗುಣಿ ಹಾಕಿರಕತ್ತೇನ. ಹ್ಞೂ, ಉಳ್ಳಾಗಡ್ಡಿನೂ ಚಲೋ ಕಾಣಕತ್ತೈತಿ. ನೋಡೋಣ ಮಳೆ ಇದೆ ಏನನ್ನಕತ್ತೆ. ಇದು ನೆಲಕ್ಕೂ ಮುಟ್ಟುತ್ತಿಲ್ಲ, ಮ್ಯಾಲೆ ಹಾರ್ತಿಲ್ಲ ಅನ್ನಂಗೆ ಹಾರ್ಕತ್ತನ ಹೋಗ್ತು ಗಾಳಿಗೆ ಹನಿ ಚುಮ್ಮಿಸ್ಕೊಂತ. ನೋಡೋಣ.
ಆತಕ್ಕ, ನಾನು ಹೊಲ ಕಡೆ ಹೋಗ್ಬೇಕು, ಹೋಗಿ ಬರ್ತೀನಿ. Bye darling.
ಬಾಯ ಹೋಗ್ರಿ. ಏನಕ್ಕ ಇಷ್ಟೊತ್ತನೇ ಬಂದಿ?
ಅವ ಹಿಂಗೆ ಬಂದ್ಬಿಡ್ಲೆ. ಸಂಜೆಗೆ ನಮ್ಮ ಮನೆ ಕಡೆ ಬರ್ರಿ ಅಡ್ಡಾಡ್ಕಂತ. ನಂಗೆ ಒಬ್ಬಾಕೆ ಇರ್ತಾನೆ, ಬ್ಯಾಸರ ಬಂದೈತಿ. ಏನು ಸ್ಪೆಷಲ್ವಾ? ಏನು ಸ್ಪೆಷಲ್ ಇಲ್ಲ ಮಣ್ಣು. ನೀವು ಬಂದ್ರೆ ಏನಾರು ಮಾಡ್ತಾ, ಇಲ್ಲಾಂದ್ರೆ ಚಾ ಕುಡಿದು ಸುಮ್ಮ ಕುಂದಿರ್ತೆ. ಹಾಂ, ಭಾಗ್ಯಕ್ಕರದ ಸವಾರಿ ಬಾ ದೂರ ಬಂದೈತಿ. ಏನಿಲ್ಲ ಯವ್ವ, ಬಂದು ಕೂಡ್ಲೇನ ನಿನ್ನ ಕರಿಬೇಕಂದೆ. ಗಂಡ ಹೆಂಡ್ತಿದಿಲ್ಲಿ ಹಾಡಿನ ಸ್ಪರ್ಧೆ ನಡೆದತ್ತ, ನೋಡ್ತಾ ನಿಂತೆ. ಅವ್ರದ್ದು ನಿನ್ನಿಂದ ಶುರುವಾಗೈತಪ್ಪ. ನಮ್ಮ ನಾಗಪ್ಪಣ್ಣ ಬಲೆ ಅದಾನ, ನಾನೇನೋ ಅನ್ಕೊಂಡಿದ್ದೆ. ಯಾಕೆ ಹೊಲದ ಕಡೆಗೆ ಹೋದ್ರಂತೆವ, ಸಂಜೆ ತನಕ ಬರ್ದಂಗಿದ್ರೆ ಸಾಕು. ಇದ್ಯಾದ ಹುಚ್ಕೊಡಿ ಮನ್ಯಾಗ ಇರ್ಬೇಕಂತಾರ ಗಂಡ್ರಿ, ಇದು ಹೋದ್ರೆ ಸಾಕಂತಲ್ಲ. ಅವ್ರು ಕಾಡಿಸ್ತಾರಲ್ಲ, ಆಕಿ ಯಾವಾಗ ಇಲ್ಲದ ಈಗ ಶುರು ಹಚ್ಕೊಂಡ್ರೆ ಬೇಜಾರಾಗತ್ತೆ. ಹ್ಞೂ ನಾಯಕ, ಏನು ಕೆಲಸ ಐತೆ ಹಂಗೆ ಬಂದಿದ್ದೆ? ಏನು ನೋಡಿ ಹಿಂಗೆ ಬಂದೆ, ಮಳೆ ಹತ್ತೈತಿ, ಯಾರ್ದಾರ ಕೆಲ್ಸಕ್ಕೆ ಬದುಕಿ ಹೋಗೋಣ ಕಡೆ ಕಿಡಕ್ಕಾಗದ ಎಲ್ಲಿ ಹೋಗಂಗಿಲ್ಲ ಮಾಡಂಗಿಲ್ಲ. ಹಂಗೆ ಸಂಜೆಗೆ ನಮ್ಮ ಮನೆ ಕಡೆ ಬರಲಿ, ಬೇಜಾರು ಬಂದೈತಿ ಏನಾಕತ್ತಿದ್ನೆ. ಹೌದನ, ನೋಡೋಣ ಅಂತಗ ಅವಾಗ ಅದ ಅದಾವು. ಹಂಗೆ ಬಂದು ಹೋಗ್ರಿ ಅವ, ಏನು ನೋಡೋಣ ಅಂತ ಅಂತೀರಿ, ಏನು ಮಾಡ್ತೀಯ ಅಂದ. ನೀವು ಬಂದ್ರೆ ಏನಾರ ಮಾಡ್ತೇನೆ, ಇಲ್ಲದ್ರೆ ಇಲ್ವಾ ಅಂದೆ. ಜಯಕ್ಕ ಇಲ್ಲ ಹೇಳವ್ರಿ, ಚಳಿ ಬಿದ್ದಂಗೆ ಐತೆ ನೋಡು, ಚಳಿಗೆ ಅದಕ್ಕೆ ಕಾಲು ಅವು ಹಿಡ್ಕೊಂಡಂಗೆ ಆಗ್ಯಾವ ಅಂದ್ ಮನಿಕೊಂಡಿದ್ರು. ಇಲ್ಲಾಂದ್ರೆ ಓಡಾಡೋರು ಮನಿಕೊಂಬಿಟ್ರಪ್ಪ ಇವತ್ತಿದ್ದ ಇಲ್ಲ. ಹೌದಾನ? ಹುಡುಗರು ಅವು ಸಾಲಿ ಮೂಲಿ. ಹೌದಾನ, ಸರಿ ತಗೋ ಹಂಗಾರೆ. ಅಲ್ಲಿ ಕಡೆಗೆ ಹೋಗಿದ್ದೇನು ಮತ್ತೆ? ಆ ಹೋಗಿಲ್ಲ, ಏನು ಮಾಡಿದೆ ತಗ, ಆಗಿದ್ದಾಗಲಿ, ಅಯ್ಯಪ್ಪಕ್ಕಾಗಿದ್ದು ದಾಸಪ್ಪಾಕತ್ತಂತ. ಸರಿ ತಗೋ, ಕೆಲಸ ಮುಗಿಸ್ಕೊಂಡ್ ಬರ್ತೇವೆ ಸಂಜೆ ಕಡೆ. ಒಟ್ಟು ಏನಾರ ಮಾಡುವ ಚಳಿ ಬಿಡಂಗ. ಹಾಂ, ಆತ ಆತು, ಬರ್ರಿ ಹಂಗಾರೆ. ಓಕೆನ್ಲೇ ಸುಮ್ಮಿ ನಿಂದ ಬರಬೇಡ. ಹೋಗಕ್ಕ, ನೀನು ಅಣಗಿಸ್ತಿಲ್ಲ ಯವ್ವ. ಅಯ್ಯೋ, ಈ ಹಾಡು ಹಾಡಕತ್ತಾರೆ ಟ್ರೆಂಡಲ್ಲದೆ, ಭಾರಿ ಮಸ್ತ್ ಬರ್ದಾರ ಮತ್ತೆ. ಸರಿವಾ, ಮತ್ತೆ ಬೈಗಿದ್ದಾಳೆ, ಬರ್ರಿ ಹಂಗಾರೆ. ಹೆಂಗೆ ಮಾಡೋಣ ಸುಮ್ಮ ಒಬ್ಬರ ತಗೋಯಕ, ನಾವು ಮಳೆ ಹತ್ತೈತೈತೆ ಬರೇ ಒಳಗಾದೇವಿ. ಸರಿ ಬಾರ ಹಂಗಾರೆ, ದೊಡ್ಡ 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 ಹೊರೆ ಮುಗಿಸ್ಕೊಂಬಿಡೋಣ. ಬೇಕಾ
ಭಾಗ್ಯಕ್ಕ, ಓ ಭಾಗ್ಯಕ್ಕ.
ಇವ್ರ ಬಂದ್ರ ಏನ ಸವಿತಾ ಸುಮ? ಏ ಬರ್ರಿ ಬರ್ರಿ ಬರ್ರಿ, ಕೂತ್ಕೊರ್ವಾ ಇಲ್ಲಿ ಕಾಟದ ಮೇಲೆ ಕೂತ್ಕೊರಿ.
ಹೌದಾ, ಏನು ಮಾಡಕತ್ತಿ? ಎಣ್ಣೆ ಕರ್ದು ವಾಸನೆ ಬರಾಕತ್ತದಲ್ಲ.
ಏ ಏನಿಲ್ಲ ತಗೋ, ಒಂದಿಷ್ಟು ದಪ್ಪ ಮೆಣಸಿನ್ಕಾಯಿ ಇದ್ವಾ, ಮಿರ್ಚಿ ಬಿಡೋಣ ಅಂದ್ಬಿಟ್ಟೆ. ಬಾಯಾಗ ನೀರು ಬರ್ತಾವೆ, ಮಳೆಗೆ ಮಿರ್ಚಿ ಮಂಡಕ್ಕಿ ಮಸ್ತ್ ಆಕೈತೆ. ಅದೇನೋ ಹೌದು, ನೀ ಯಾಕೆ ಮಾಡಕ್ಕೆ ಹೋಗಿದ್ದೀವಿ ನೀಗ? ಏ ಹಂಗೆ ತಿನ್ನಂಗೆ ಆತ ಒಬ್ಬಾಕೆ ಮತ್ತು ತಿನ್ನೋದೇನೋ, ನೀವು ಬರ್ತಿರಲ್ಲ ಒಂದು ಎರಡು ಎರಡು ತಿಂತಾರ ಅಂತ ಮಾಡಿದೆ. ಬಿಡ, ಇಲ್ಲದ ಲೊಟ್ಟೆ ಹೆಚ್ಚಿಗೆ ಏನಿಲ್ಲ ತಡಿ, ತಗೋರಿ ಒಂದೊಂದು ತಿಂದು ಚಾ ಕುಡಿವಂತೆ ಅಂತ.
ಏನ ಒಂದೊಂದ ತಿನ್ಬೇಕ?
ಅಲ್ಲ ಮಾತಿಗೆ ಹೇಳಿದೆ, ಎಷ್ಟು ಬೇಕಷ್ಟು ತಿನ್ನೇವ, ಮತ್ತೆ ಬೇಕಾದ್ರೆ ಮಾಡ್ತೀನಿ, ಹಿಟ್ಟೈತಿ. ಇವ ಮೆಣಸಿನ್ಕಾಯಿ ಖಾರ ಅದಾವ ಹೆಂಗೆ, ಮತ್ತು ಹೊಟ್ಟೆ ಹತ್ತೈತಿ ಈ ಮಳೆಗಾಲಕ್ಕೂ ಅದಕ್ಕೂ. ಇಲ್ಲಿ ಹೋಗ, ಒಂದೆರಡು ಎರೆಯಾಗಿರ್ತಾವಲ್ಲ ಅಂತ ದಪ್ಪ ಮೆಣಸಿನ್ಕಾಯಿ ಇದು, ಇನ್ನೊಂದು ನಾಲ್ಕು ಬಿಳಿ ಬರ್ತಾವಲ್ಲ ದಪ್ಪಗೆ ಮಿರ್ಚಿ ಮಾಡೋ ಒಂದು.
ಅಕ್ಕ ನೋಡು, ತಿಂದು ನೋಡು, ನಿಂಗೆ ಖಾರ ಅನ್ಸಿರ್ ಬಿಡು, ನೀ ಎಷ್ಟು ಖಾರ ತಿನ್ನೋ ಕಮ್ಮಿ ಇಲ್ಲ ಬಿಡು. ಮತ್ತು ನೀನು ತಗೋಬಾ ಕುತ್ಕ. ಚಿನ್ನ ನೋಡ್ರೆ ಮಸ್ತಾಗ್ಯಾವೆ ಭಾಗ್ಯಕ್ಕ.
ಏನೇನು ಹಾಕಿದ್ವಾ? ಏನಿಲ್ವಾ, ಹಿಟ್ಟು ಒಂದು ಸ್ವಲ್ಪ ಮೊದಲು ಕಲಸಿಟ್ಕೊಂತೇನೆ ಯಾವಾಗಲೂ. ಸಣ್ಣಗಾಳು ಹಾಕಿದ್ದೆ, ಒಂದು ನಾಲ್ಕು ಜೀರಿಗೆ ಹಾಕಿದ್ದೆ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೆ ನೋಡು. ಹಂಗೆ ಒಂಚೂರು ಕರಿಬೇವು ಕೊತ್ತಂಬರಿ ಮುರಿದು ಹಾಕಿದ್ದೆ, ಹಾಕಲ್ಲ ನಾನು ಹಾಕಿದ್ದೆ. ಬೇಕಾದಷ್ಟು ಉಪ್ಪು ಹಾಕೊಂಡು ಕಲಸ್ಕೊಂಡು ಹಿಟ್ಟು ನೆನೆ ಹಾಕ್ಬಿಟ್ಟಿದ್ದೆ. ಮನೀದು ಕಡಲೆಬೇಳೆ ಹಾಕ್ಸ್ಕೊಂಬಂದಿದ್ದೆ ಗಿರಣಿಗೆ, ಅದಕ್ಕೆ ಭಾರಿ ಚಲೋ ಹಾಕು. ಸೋಡಾ ಗಿಡ ಏನು ಹಾಕಬಾರ್ದು, ಸೋಡಾ ಆರೋಗ್ಯಕ್ಕೆ ಒಳ್ಳೇದಲ್ಲ.
ನಾ ಸೋಡಾ ಯಾವಾಗ ಹಾಕಲ್ಲ ನೋಡು ಒಟ್ಟ. ಹೌದಾ? ಏ ಮಸ್ತಾಗಿ ಸೋಡಾ ಹಾಕ್ಲಿಲ್ಲದ್ರ. ಅಕ್ಕಿಟ್ಟು ಹಾಕ್ಯಾಳಲ್ಲ, ಅದಕ್ಕೆ. ಅಕ್ಕಿಟ್ಟು ಹಾಕಿದ್ರೆ ಗರಿ ಹಾಕವು, ಜಾಸ್ತಿ ಹಾಕಿದ್ರೆ ಗಟ್ಟಿ ಹಾಕವು. ಸ್ವಲ್ಪ ಹಾಕ್ಬೇಕು ಬಜ್ಜಿಗಾಗಲಿ ಇದಕ್ಕಾಗಲಿ. ಹ್ಞೂನ, ಈ ತುಂಬಿ ಮಾಡ್ತಾರೆ ನೋಡು ಒಳಗ, ಹಂಗೆ ಮಾಡ್ಬೇಕಂದೆ, ಮತ್ತೆ ಬೇಡ ಹೇಳಿ ಹಿಂಗೆ ಮಾಡ್ದೇವ. ಏ ಭಾಗ್ಯ, ಅದೇನೋ ಮನ್ಯಾಗ? ಇದ್ಯಾರು? ನಾನು ಲಲಿತಾರ ಹತ್ತಿದ್ದೆ ಅಮ್ಮಮ್ಮ. ಅಗ್ಗೋ ನೀನು, ಈ ಮುದುಕಿ ಯಾಕೆ ಬಂತ? ಮಿರ್ಚಿ ಮಾಡೋ ಎಣ್ಣೆ ವಾಸನೆ ಹಿಡ್ಕೊಂಡ ಬಂದ್ಗಿಲ್ಲ ಏನ?
ಇಲ್ಲ ಯಾಕೆ, ಅದು ಈಗ ನಮಗೆ ಬರಬೇಕಾದ್ರೆ ದಾರಿ ಸಿಕ್ಕಿತ್ತು. ಎಲ್ಲಿ ಹೊಂಟ್ರಿ ಅಂದೆ, ಭಾಗ್ಯಕ್ಕನ ಮನೆಗೆ ಹೊಂಟೇವಿ ಬೇ ಅಂದೆ.
ಅಲ್ಲ ಅಲ್ಲ ಅಲ್ಲ, ಅದಕ್ಕೆ ಬಂದಾಳ. ನೀವು ಬಂದಿರಿ ಅಂದ್ರೆ ನಾ ಏನಾರು ಮಾಡಿರ್ತಂದು ಗೊತ್ತಾಕಿ, ಅದಕ್ಕೆ ಬಂದಾಳ ನೋಡಿ ನಾಟಕ ಮಾಡ್ಕಂತ. ಬಿಡ ಹೊಲ್ಸ ಹೋಗ್ಲಿ, ನೀ ಯಾಕೆ ಹಂಗಂತಿ? ಬಂದ್ರು ಒಂದು ತಿಂದ್ರೆ ತಿಂತೈತಿ. ನಿಂಗೆ ಗೊತ್ತಿಲ್ಲಲೇ ಸವಿತಾ, ಮುದುಕಿ ಭಾರಿ ಸೊಕ್ಕದಾಳಕಿ. ಯಾಕೆ ಬೇ? ಇಲ್ವಾ, ಮೊನ್ನೆ ಅಕ್ಕಿ ತಂದಿದ್ದಲ್ಲ, ದುಡ್ಡು ನಾನು ಸೊಸಿ ಕಡೆ ಕೊಟ್ಟಿದ್ದೆ ಇಲ್ಲ, ಕೇಳಕ್ಕೆ ಬಂದೆ. ಈ ಬುಗುಣಿ, ಹಳೆ ಬುಗುಣಿ ದುಡ್ಡು ಕೇಳಕ್ಕೆ ಬಂದಂತ. ಕೊಟ್ಟರು ತಾನೇ ಗೊತ್ತಿರಲ್ಲ ನೋಡಿಗಿ. ಇಲ್ಲ ಬೇ, ಕೊಟ್ಟು ಬಂದೆ ನೋಡಿ ಲಲಿತಾನ ಕೈಯಾಗ. ಒಳಗೆ ಕರಿಯಲ್ಲನ್ ಬಾ ಅಂತ. ಇಲ್ಲ ಇಲ್ಲ ಬೇ, ಒಳಗೆ ಕರಿತಿದ್ದೆ, ನಾ ಎಲ್ಲಿಗೋ ಹೊಂಟೇನೆ ಅರ್ಜೆಂಟ್, ಅದಕ್ಕೆ. ಬರೋದಿದ್ರೆ ಬಂದು ಹೋಗು. ಏ ಸವಿತಕ್ಕನ ಭಾರಿ ಇದಾಗ್ಬಿಟ್ಲಿ ಈಕಿ. ಬಾರ ಬೇ, ಮತ್ತೆ ಒಳಗೆ ಬಾ, ಬರ್ತೀಯೇನ? ಇಲ್ಲ ಇಲ್ಲ ತಗೊಳವ, ಎಲ್ಲೇ ಹೊಂಟೇನಿ ಅಂತಿ ಹೊಕ್ಕೇನಿ. ಏನೋ ಮಾಡಿ ಏನು ಎಣ್ಣೆ ಪರಿಮಳ ಬರಾಕತ್ತಲ್ಲ. ಏನಿಲ್ಲ ಬೇ, ಸಾರಿಗೊಂದಿಟ್ಟು ಒಗ್ಗರಣೆ ಹಾಕಿ ಇಟ್ಟು ಹೊಂಟಿದ್ದೆ ಸಂಜೆಗೆ. ಆ ಜಯ ಸ್ವಸ್ತ್ರ ನಿಮ್ಮ ಮನೆ ಕಡೆಗೆ ಹೊಂಟೇನಿ ಅಂತಿದ್ರು. ಹ್ಞೂ, ಬರ್ತೇನೆ ಅಂದಿದ್ರು ಬೇ. ಆತು ತಗೋ, ಹೊಕ್ಕೇನೆ ಹೊಕ್ಕೇನೆ. ಮುದುಕಿ ಅಲ್ಲ, ಭಯಂಕರ ಪಕ್ಕ ಐತಿ ನೀನು. ನೋಡು, ಒಳಗೆ ಕುಂದ್ರಸ್ಕೊಂಡಾಳ. ಹಗಣಿ, ಹಳೆ ಹಗಣಿ ಒಳಗೆ ಕುಂದ್ರಸ್ಕೊಂಡು ಏನೋ ಮಾಡ್ಯಾಳ. ನಾ ಒಳಗೆ ಬಂದಿದ್ದೀನಿ ಅಂತ ಸುಳ್ಳು ಹೇಳ್ತಾಳೆ. ಇದು ಯಾವ್ಯಾಕಿಗೆ ಬೇಕು? ನಮ್ಮ ಮನ್ಯಾಗ ಅಕ್ಕಿ ತಗೊಂಡು ತಿಂತೈತಿ, ಮತ್ತು ಇದೇನು ಮಾಡಿ ಹಾಕ್ತೈತಿ ಬಾ ಅಂತ ಹೋದ್ಲವ ಮುದುಕಿ. ಮಿರ್ಚಿ ಮಸ್ತ್ ಆಗ್ಯಾವ ಯಾಕ ಅಲ್ಲ, ಒಂದು ತಿಂದ್ರೆ ತಿಂತೈತಿ ಪಾಪಡ. ಹೋಗ್ಲತ್ತ, ವಯಸ್ಸಾಗೈತಿ. ನಿಂಗೆ ಗೊತ್ತಿಲ್ಲ ಸವಿತಾ, ಸುಮ್ಕುದ. ಭಾರಿ ಹಾರಾಡ್ತಾಳಕಿ. ಮನೆಗೆ ಹೋದ್ರೆ ಒಂದು ಕಪ್ ಚಹಾ ಕೊಡಲ್ಲ ಮಂದಿಗೆ. ನಾವು ಹಂಗೆ ಮಾಡಬಾರ್ದು, ಇನ್ನೊಬ್ರಿಗೆ ಕೊಟ್ರೆ ಒಳ್ಳೇದಾಕೈತಿ. ಹೇಳೋದು ಕರೆಕ್ಟ. ಬೇರೆಯವ್ರಿಗೆ ಯಾರು ನಾ ಕೊಟ್ಟರು ಕೊಟ್ಟೇನಿ, ಒಳ್ಳೇದಾರ ಆದೀತು. ಆದರೆ ಈ ಕಾಗಿ ಮುದುಕಿಗೆ ಮಾತ್ರ ಕೊಡಲ್ಲ. ಹೋಲ್ ಬಿಡುವ, ಬಾ, ಮಿರ್ಚಿ ತಗೋ, ನಾವೇ ತಿಂದು ಖಾಲಿ ಮಾಡಿ. ಮತ್ತೆ ಅದು ಎಣ್ಣೆ ಸೊಗಣೆ ಮಾಡಿದ್ನಲ್ಲ, ನನಗೆ ಬಾ ತಿನ್ನಂಗಾಗಂತು. ಹ್ಞೂ, ಮತ್ತು ನೀ ಯಾವಾಗ ಮಾಡಿದೆ ನನ್ನ ಕರಿ ಮುಯ್ ಮುಯ್ಯೇನ? ಇಲ್ವಾ, ತಮಾಷೆ ಮಾಡಿದೆ. ತಿನ್ರಿ ನೀವು ತಿನ್ರಿ, ಚಾ ತರ್ತೆ. ಸಾಕ ಮತ್ತೆ ಬಿಡಲೆ ಮಿರ್ಚಿನ? ಅಯ್ಯವ್ವ, ಬೇಡವಾ? ತಗೋ ಸುಮ್ಮ, ಚಾ ತಗೋ.
ಯಾಕೆ, ಹಾಲಿಲ್ಲನೆ ಚಾಕ? ಕರ್ರ ಕಾಣ್ತದಲ್ಲವ.
ನಂಗೇನು ಚಾ ಬೇಡ ತಗೋ, ಯಾಕಂದ್ರೆ ನಾ ಸಂಜೆ ಹೊತ್ತು ಚಹಾ ಕುಡಿಯೋದು ಬಿಟ್ಟೇನಿ. ಹೋಗಿ ಒಂದು ಲೋಟ ಬಿಸಿನೀರು ಕುಡಿತೇನೆ, ಇಲ್ಲಾಂದ್ರೆ ಗಂಟ್ಲು ಹಿಡಿತೈತಿ. ಹೌದು ನೋಡ್ಲೆ. ನೋಡಿರಿ ಫ್ರೆಂಡ್ಸ್, ಏನಾದರೂ ನಾವು ಎಣ್ಣೆ ಐಟಮ್ಸ್ ತಿಂದ ತಕ್ಷಣ ಎಣ್ಣೆಲಿ ಕರೆದಿದ್ದ ಒಂದು ಲೋಟ ಸ್ವಲ್ಪ ಬಿಸಿಯಾಗಿರೋ ನೀರು ಕುಡಿದು ಬಿಟ್ರೆ ಅದು ಗಂಟ್ಲು ಹಿಡಿಯಲ್ರಿ, ಕೆಮ್ಮು ಬರೋಂಗಿಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ.
ನಂಗಂತೂ ಒಟ್ಟ ಚಾ ಇಲ್ಲ ಅಂದ್ರೆ ಸಮಾಧಾನ ಆಗಿಲ್ಲ ನೋಡುವ. ಅದು ಚಾ ಕುಡ್ಕೋತನ ತಿಂತಿದ್ದೆ ನಾ ಬಜ್ಜಿ ಮಿರ್ಚಿನ. ಮತ್ತು ನೀನು ಕಡೆ ಕೊಟ್ಟಿಲ್ಲ, ಸುಮ್ಮನಿದ್ದೆ.
ಹೌದಾ? ನಾನು ಮೊದಲೇ ಹೇಳಿದ್ರೆ ಮೊದಲು ಚಹಾ ಇಟ್ಕೊಡ್ತಿದ್ದೆ. ಹಾಳಾದ ಮುದುಕೊಂದು ಬಂದು ನಿಂತ್ಕೊಂತಲ್ಲ ಪುರಾಣ ಓದ್ಕಂತ.
ನಿಮ್ಮ ಮನೆಯವನೆಲ್ಲ ಹೋಗ್ಯಾನ? ಆದ್ರೆ ಸುಡುಗಾಡಿ ಎಲ್ಲ ಹೋಗೈತೆ, ಎಲ್ಲಾಗ್ರ ಹೋಗಿಲ್ಲ, ಅದ್ರ ಸುದ್ದಿಗೆ ಹೋಗಲ್ಲ ನಾನೀಗ. ಹೋಲ್ ಬಿಡವ, ಹೋಗತ್ತಾಗ ಅವ ಹೆಂಗೆ ಇರ್ತಾನೆ ಹಂಗೆ ಹೋಗಿ ಹೊಂದ್ಕೊಂಡು. ಅದಕ್ಕೆ ಸುಮ್ಮನೆ ನೋಡು, ನಾನು ಬೇಕಾದ ಬೇರೆಯವ್ರ ಕೆಲ್ಸಕ್ಕೆ ಹೋಗ್ತೀನಿ, ಬಂದಿದ್ದು ರೊಕ್ಕದ ಸಾಮಾನು ತರ್ತೀನಿ, ಮಗಳಿಗೆ ಒಂದೆರಡು ದುಡ್ಡು ಕಳಿಸ್ತೀನಿ, ಆರಾಮಿದ್ದೀನಿ. ಹ್ಞೂ ಸರಿ ತಗೊಳ್ವ, ಎಲ್ಲಾರ ಮನೆ ದೋಸೆನೂ ತೂತೆ, ನಿಂದೊಂದು ಸಮಸ್ಯೆ ನಮ್ದೊಂದು ಸಮಸ್ಯೆ. ಹಾಂ, ನಿಂದೇನವ ಸಮಸ್ಯೆ? ಹ್ಞೂ, ಅಕ್ಕಿ ಕೂಡ ಏನು ಬಿಡ, ಹಂಗೆ ಹೇಳ್ತಾಳೆ. ಏಕ ಒಂದೆರಡು ಮಿರ್ಚಿ ಒಯ್ರೆ, ಮಿರ್ಚಿ ಅಂದ್ರೆ ಭಾಳ ಜೀವಕ್ಕಿ. ಬ್ಯಾಡ ತಗೋಯಕ್ಕ, ಅವ್ರಿಗೆ ನೆಗಡಿದು ಜೋರಾಗೈತಿ ಮತ್ತು ಕೈಕಾಲು ನೋವು ಅಂತಾರ, ವಾಯ ಆಸೆಕ್ಕ ತಿಂತಾರ, ಬೇಡವಾ. ಹ್ಞೂನ ಪಾಪ, ಒಯ್ದಿಟ್ರ ಕಣ್ಣಿ ಕಾಣ್ತಾವಲ್ಲ, ಬಾಯಿ ರುಚಿ ಕೇಳ್ತದೆ, ಅದಕ್ಕೆ ಬ್ಯಾಡ ತಗೋ. ಹ್ಞೂ ಆತು ಬಿಡುವ ಹಂಗಾರೆ. ಹೊಲಕ್ಕೆ ಹೋಗಿ ಬಂದೇನ? ಇಲ್ಲ, ಹೋಗ್ಬೇಕು. ಹ್ಞೂ ಸರಿ ತಗ ಭಾಗ್ಯಕ್ಕ, ಹೋಗೋ ನಾವು. ಆತು, ಓಕೆರಾ, ಸರಿ ತಗೋ.